ಸ್ನೇಹಿತರೆ, ಬಿಗ್ ಬಾಸ್ ಆರಂಭಕ್ಕೆ ಕೌನ್ ಡೌನ್ ಶುರು. Bigg Boss reality show Kannada ಮಾತ್ರವಲ್ಲದೆ ಹಲವಾರು ಭಾಷೆಗಳಲ್ಲಿ ಪ್ರಸಾರ ಆಗುತ್ತಿದೆ. ಇನ್ನು ಬಿಗ್ ಬಾಸ್ ಕಾರ್ಯಕ್ರಮಕ್ಕೆ ಆಯಾ ಭಾಷೆಗಳಲ್ಲಿ ಅಪಾರ ವೀಕ್ಷಕರಿದ್ದಾರೆ. ಇತ್ತೀಚೆಗೆ Malayalam Bigg Boss season six ಹಾಗೂ Hindi Bigg Boss O T T season three ಕೊನೆಗೊಂಡಿದೆ. ಸದ್ಯ ಈಗ ಬಿಗ್ ಬಾಸ್ ಕಾರ್ಯಕ್ರಮದ ಹೊಸ ಸೀಸನ್ಗಳು ಆರಂಭವಾಗುತ್ತಿದೆ. ತಮಿಳು, ತೆಲುಗು ಮತ್ತು ಕನ್ನಡ ಹಾಗೂ ಹಿಂದಿ ಬಿಗ್ ಬಾಸ್ ಆರಂಭಕ್ಕೆ ದಿನಗಣನೆ ಶುರುವಾಗಿದೆ ಹಾಗೂ ಸ್ಪರ್ಧಿಗಳ ಬಗ್ಗೆ ಚರ್ಚೆಯೂ ಕೂಡ ಬಲು ಜೋರಾಗಿ ನಡೆಯುತ್ತಿದೆ. ಸ್ನೇಹಿತರೆ, ಇನ್ನು ಬಿಗ್ ಬಾಸ್ ಹೊಸ ಸೀಸನ್ಗಳು ಯಾವ ಭಾಷೆಯಲ್ಲಿ ಯಾವಾಗ ಆರಂಭವಾಗುತ್ತದೆ ಎಂಬುದನ್ನು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ಸ್ನೇಹಿತರೆ, ವಿಡಿಯೋ ನೋಡುವ ಮುಂಚೆ ನೀವೇನಾದರೂ ಇನ್ನೂ ಇದೇ ರೀತಿಯ ಬಿಗ್ ಬಾಸ್ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾಗಾರ್ಜುನ ಅವರು ನಡೆಸಿಕೊಡುವ Telugu season eight Bigg Boss promo ಈಗಾಗಲೇ ರಿಲೀಸ್ ಆಗಿದೆ. ಪ್ರೋಮೋ ಕೂಡ ಬಹಳ ಅದ್ಭುತವಾಗಿ ಮೂಡಿಬಂದಿದೆ. ಇನ್ನು ತೆಲುಗಿನ ಬಿಗ್ ಬಾಸ್ ಸೀಸನ್ ಏಟ್ ಇದೇ ಸೆಪ್ಟೆಂಬರ್ ಒಂದರಂದು ಆರಂಭವಾಗಲಿದೆ ಎಂದು ಹೇಳಲಾಗುತ್ತಿದೆ. ಆನಂತರ Bigg Boss Tamil season eight ಇಷ್ಟು ವರ್ಷ ಶೋ ನಡೆಸಿಕೊಡುತ್ತಿದ್ದ ಕಮಲ್ ಹಾಸನ್ ಈ ಬಾರಿ ನಿರೂಪಣೆಯಿಂದ ದೂರ ಉಳಿದಿದ್ದಾರೆ. ಇದಕ್ಕೆ ಮುಖ್ಯವಾದ ಕಾರಣವೆಂದರೆ ಬ್ಯುಸಿ ಶೆಡ್ಯೂಲ್ ಇರುವ ಕಾರಣ ಅವರು ಈ ಬಾರಿ ಬಿಗ್ ಬಾಸ್ ಸೀಸನ್ ಏಟ್ ನಿರೂಪಣೆಯನ್ನು ಮಾಡುತ್ತಿಲ್ಲ. ಇನ್ನು ಇವರ ಬದಲಾಗಿ ವಿಜಯ್ ಸೇತುಪತಿ, ಸಿಂಬು ಅಥವಾ ಅರವಿಂದ ಸ್ವಾಮಿ ಈ ಬಾರಿಯ Bigg Boss Tamil season eight show ಅನ್ನು ಹೋಸ್ಟ್ ಮಾಡಬಹುದು. ಈ ಬಾರಿಯ Bigg Boss Tamil season eight show ಇದೇ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು ಅಥವಾ ಅಕ್ಟೋಬರ್ ಆರರಂದು ಶುರುವಾಗಬಹುದು ಎಂದು ಹೇಳಲಾಗುತ್ತಿದೆ. ನಂತರ Bigg Boss Kannada season eleven, ಕನ್ನಡದ ಬಿಗ್ ಬಾಸ್ ಸೀಸನ್ ಹತ್ತು ಭಾರೀ ಸದ್ದು ಮಾಡಿತ್ತು ಹಾಗೂ ಬಿಗ್ ಬಾಸ್ ಸೀಸನ್ ಹತ್ತಕ್ಕೆ ಹೆಚ್ಚು ಟಿ ಆರ್ ಪಿ ಕೂಡ ಬಂದಿತ್ತು. ಇನ್ನು ಬಿಗ್ ಬಾಸ್ ಸೀಸನ್ ಲೆವೆನ್ ಶುರುವಾಗುವುದಕ್ಕೂ ಮುಂಚೆಯೇ ಈ ಬಾರಿಯ ಬಿಗ್ ಬಾಸ್ ಸೀಸನ್ ಲೆವೆನ್ ನಿರೂಪಕರು ಯಾರು ಎಂಬ ಪ್ರಶ್ನೆ ಹುಟ್ಟಿಕೊಂಡಿತ್ತು. ಇದರ ಮಧ್ಯೆ Bigg Boss season eleven Rishab Shetty ಅಥವಾ ರಮೇಶ್ ಅರವಿಂದ್ ಅವರು ನಡೆಸಿಕೊಡುತ್ತಾರೆ ಎಂಬ ಗಾಳಿ ಮಾತುಗಳು ಸಹ ಕೇಳಿಬಂದಿತ್ತು. ಆದರೆ ಸದ್ಯ ಈಗ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರೇ Bigg Boss season eleven show ಅನ್ನು ಹೋಸ್ಟ್ ಮಾಡುತ್ತಿದ್ದಾರೆ. ವಾಹಿನಿಯು ಈ ಬಾರಿ ನಿರೂಪಣೆಯಲ್ಲಿ ಯಾವ ಬದಲಾವಣೆಯನ್ನು ಕೂಡ ಮಾಡಿಲ್ಲ. ಇನ್ನು ಈ ಬಾರಿಯ Bigg Boss season eleven October ಮೂರನೇ ವಾರದಿಂದ ಶುರುವಾಗಬಹುದು ಎಂದು ಹೇಳಲಾಗುತ್ತಿದೆ.
ಆನಂತರ Bigg Boss Hindi season eighteen ಈ ಬಾರಿಯೂ ಸಲ್ಮಾನ್ ಖಾನ್ ಶೋ ನಡೆಸಿಕೊಡಲಿದ್ದಾರೆ ಎಂದು ಹೇಳಲಾಗುತ್ತಿದೆ. ಆದರೆ ಈ ಬಾರಿ ನಿರೂಪಕರನ್ನು ಬದಲಿಸುವ ಯೋಚನೆಯಲ್ಲಿ ವಾಹಿನಿಯು ಇದೆ ಎಂದು ಕೂಡ ಹೇಳಲಾಗುತ್ತಿದೆ. ಇನ್ನು ಈ ಶೋ ಅಕ್ಟೋಬರ್ ಐದರಂದು ಪ್ರಾರಂಭವಾಗಬಹುದು ಎಂದು ಹೇಳಲಾಗುತ್ತಿದೆ.